ಪೊಲೀಸ್ ಆಯುಕ್ತರಾಗಿ ಆಗಮಿಸಿದಂತ ಶ್ರೀ ಸರ್ ಅವರಿಗೆ ಹೃತ್ಪೂರ್ವಕವಾದಂಥ ಭೀಮ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿ ನಮ್ಮ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು, ಅವರ ಕಾರ್ಯವೈಖರಿಯನ್ನ ನಾನು ಕಣ್ಣಾರೆ ನೋಡಿದ್ದೀನಿ. ಗುಲ್ಲಾರ್ ಸರ್ ಅವ್ರದ್ದು ಕುಂದಗೋಳ ಪೊಲೀಸ್ ಠಾಣೆಯಲ್ಲಿ ಇದ್ದಾಗ ಕೂಡ, ಕಮರಿಪೇಟೆಯಲ್ಲಿ ಇದ್ದಾಗೂ ನೋಡಿದ್ದೀನಿ. ಆ, ಅವ್ರಿಗೂ ಕೂಡ ನಾನು ನಮ್ಮ ಕರ್ಕಿ ಬಸವೇಶ್ವರ ನಗರ ಸೇವಾ ಸಮಿತಿಯ ಮತ್ತು ನಮ್ಮ ಹಿರಿಯರ ಪರವಾಗಿ ಸ್ವಾಗತವನ್ನು ಕೋರುತ್ತೀನಿ. ಇವತ್ತ ತುರ್ತುಗತಿಯಲ್ಲಿ ನಡೆದಂಥ ಈ ಒಂದು ಜನಸಂಪರ್ಕ ಕಾರ್ಯಕ್ರಮ ಏನೈತಲ್ಲ, ಒಳ್ಳೆಯ ಒಂದು ನಡೆ ಅಂತ ಅನ್ಬೋದು. ಯಾಕಂದ್ರೆ ಜನರಿಗೆ ಪೊಲೀಸ್ ಇಲಾಖೆ ಬಹುಮುಖ್ಯವಾಗಿ ನಾವು ಅವರು ಅಪರಾಧ ಕೃತ್ಯದಲ್ಲಿ ತೊಡಗಿದ್ದಾರೆ, ಅವ್ರನ್ನ ಬಂಧನಗೊಳಿಸ್ಬೇಕು, ಎಫ್ ಐ ಆರ್ ಮಾಡಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನೋದಕ್ಕಿಂತ ಬಹುಮುಖ್ಯವಾಗಿ ಒಂದು ಠಾಣಾ ವ್ಯಾಪ್ತಿಯಲ್ಲಿ ಕಾನೂನಿನ ಅರಿವು ಅನ್ನು ನೀಡುವಂಥದ್ದು ಏನೈತಲ್ಲ, ಬಹು ಪ್ರಾಮುಖ್ಯತವಾಗಿರ್ತೈತಿ. ಇವತ್ತು ಸಮಾಜದಲ್ಲಿ ಘಟನೆ ಯಾಕೆ ನಡಿತಾವ ಅಂತಂದ್ರ ಸಣ್ಣ ಬುದ್ಧಿ, ಸಣ್ಣ ವಿಚಾರ, ಸಣ್ಣ ದು- ದುಷ್ಟ ಕೃತ್ಯಗಳು ಇಂಥವು ನಡೀತಿರ್ತಾವ. ಅದಕ್ಕೆ ಕಾನೂನಿನ ಪರಿಜ್ಞಾನ ಇರೋದಿಲ್ಲ. ಅದಕ್ಕೆ ಅದಕ್ಕೆ ಕಾನೂನಿನ ತಿ- ನೀರನ್ನ ನಾವು ಹರಿಬಿಟ್ಟಾಗ ಅದು ತ- ತಿಳಿ ಆಗ್ಲಿಕ್ಕೆ ಸಾಕಷ್ಟು ಸಾಧ್ಯತೆಗಳಿದೆ. ಅದು ಹಿಂದೆ ನೋಡ್ರಿ, ಕಮಿಷನರ್ ಅಂಡರ್ ವ್ಯಾಪ್ತಿಯೊಳಗ ಆ ಎಸ್ ಸಿ ಎಸ್ ಟಿ ಸಭೆಗಳನ್ನ ಕರಿತಾ ಇರ್ಲಿಲ್ಲ. ಮೇಡಮ್ ಅವ್ರು ಬಂದ ನಂತರ ಸಾಕಷ್ಟು ಆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕಾಯ್ದೆಯ ಬಗ್ಗೆ ಮತ್ತು ಕುಂದುಕೊರತೆಯ ಸಭೆಗಳನ್ನ ಕರಿತಾ ಇದ್ರು.
ಅವು ಹಿಂದೆ ಕುಂದಿರ್ಸಿ ಮುಂದೆ ಕುಂದ್ರಲ್ಲ.
ಹಾಗಾಗಿ ನೀವು ಜನಸಂಪರ್ಕ ವಿಷಯ ವಿಷಯದಾಗ ಬಂದಂತ ಸಂದರ್ಭದಲ್ಲಿ ನಿಮ್ಮ ಪೊಲೀಸ್ ಠಾಣಾ I P C act ಇರ್ಬೋದು, ಪಿ ಪಿ ಆಕ್ಟ್ ಇರ್ಬೋದು, ಇವನ್ನೆಲ್ಲ ನೀವು ಕಾನೂನು ಅರಿವು ನೀಡುವಂತ ಕೆಲಸಗಳನ್ನ ನಡಿಬೇಕಂತ ಮಾನ್ಯ ಎ ಸಿ ಪಿ ಸಾಹೇಬರಲ್ಲಿ ಮತ್ತು ಸಿ ಪಿ ಐ ಸಾಹೇಬರಲ್ಲಿ ವಿನಂತಿಸಿಕೊಳ್ತೇನೆ. ಮತ್ತು ವಿಶೇಷವಾಗಿ ನಮಗ ಅಟ್ರಾಸಿಟಿ, ಆ ಆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಕುಂದುಕೊರತೆಗಳ ಸಭೆಯನ್ನ ಕರೀರಿ. ಯಾಕಂದ್ರ ನಮಗ ಮಹಾನಗರ ಪಾಲಿಕೆ ವ್ಯಾಪ್ತಿ ಒಳಗ ಅಳಪಡಿಸುವುದರಿಂದ ಅನುದಾನಗಳ ಸಾಕಷ್ಟು ದುರ್ಬಳಕೆ ಮತ್ತು ದೌರ್ಜನ್ಯ ಅದರಿಂದ ನಡೀತಾ ಇರ್ತೈತೆ ನಮ್ಗ. ಇಲ್ಲಿ ಅಸ್ಪೃಶ್ಯತೆ ನಡೆಯಂಗಿಲ್ಲ, ಸರ್ಕಾರಿ ಇಲಾಖೆಯಿಂದ ನಮ್ಗ ಅಸ್ಪೃಶ್ಯತೆ ನಡೀತಾ ಇರ್ತೈತಿ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂತಂದ್ರ ನಿಮ್ಗ S C P T S P act ಒಳಗ ಏನೈತಲ್ಲ, ಸಬ್ ಕಲಂ ಸೆವೆನ್ ಒಳಗ ಅವರು ಆ ಕಾಯ್ದೆ ಪ್ರಕಾರ ಇನ್ನೊಂದು ಕಾಲನಿನ ದಾಟಿ ಅವರು ಆ ಅನುದಾನವನ್ನ ಬಳಕೆ ಮಾಡೋ ಹಾಗೇನೆ ಇಲ್ಲ. It's criminal offence ಅದು ಅಧಿಕಾರಿಗಳ ಮೇಲೆ. ಹಾಗಾಗಿ ಇವು ಅವು ನಮ್ಮ ಕಣ್ ಮುಂದನ ನಡೀತಿರ್ತಾವ. ಇದಕ್ಕೆ ಈ ಸಾಮಾಜಿಕ ನ್ಯಾಯಕ್ಕಾಗಿ ನಾವು ನ- ನಮ್ಮ ಪರಿಶಿಷ್ಟ ಜಾತಿ ಪಂಗಡದ ನಗರಗಳೇನಿದಾವಲ್ಲ ಈ ಠಾಣಾ ವ್ಯಾಪ್ತಿಯಲ್ಲಿ, ಬೆಂಗಳೂರು ಬೆಂಡಿಗೇರಿ ಠಾಣಾ ಅಂತೇಳಿ, ಅದಕ್ಕೆ ನೀವು ನಮ್ಗೆ ಸಾಮಾಜಿಕ ನ್ಯಾಯವನ್ನ ನೀಡ್ಬೇಕಾಗ್ತದ. ಮತ್ತ ನಮಗ ವಿಶೇಷವಾಗಿ ಈ ನೋಡ್ರಿ, ಸಾಕಷ್ಟು ಹುಬ್ಳಿ ಒಳಗ ಕ್ರೈಮ್ ನಡೀತಾ ಇದಾವ. ಆ ಕ್ರೈಮ್ಗೆ ಸಾಕಷ್ಟು ಕಾರಣಗಳದಾವು. ಎಲ್ಲಾನು ಸತ್ಯನ ಪೊಲೀಸರ ಹೊಣೆಗಾರರು, ಪೊಲೀಸರ ಕಳ್ಳರು ಅನ್ನಕ್ ಆಗಂಗಿಲ್ಲ, ಹೌದಾ? ಯಾಕಂದ್ರೆ ಪೊಲೀಸರೇನ್ ದೇವ್ರಲ್ಲ. ಈಗ ನಾನು ಇವತ್ತು ರಾತ್ರಿ ಯಾರನ್ನೋ ಒಬ್ಬನ ಕೊಲೆ ಮಾಡ್ತೇನೆ ಅಂತ ನನ್ನ ಮನ್ಸ್ನಾಗ ಇಟ್ಕೊಂಡಿದ್ನಿ ಅಂದ್ರೆ ಅವ್ರು ನನ್ನ ಹೊತ್ತು ನೋಡಕ್ ಆಗಂಗಿಲ್ಲ. ಹಾಗಾಗಿ ಪೊಲೀಸರನ್ನ ತಪ್ಪುಗಾರಾಗಿ ನಾವು ಮಾಡೋದನ್ನು ಸರಿಯಲ್ಲ. ಹಾಗಾಗಿ ಅದನ್ನ ಅವ್ರ ಕಾನೂನಾತ್ಮಕವಾಗಿ ನೋಡ್ರಿ, ಸುಖ ಸುಮ್ನೆ ನಮ್ಮ ರಾಜೀವ್ ಸರ್ ಅವ್ರನ್ನ ತಲೆದಂಡ ಆತಿಲ್ಲ, ವಿಜಯ್ ಕುಮಾರ್ ಸರ್ ಅವ್ರ ತಲೆದಂಡ ಆಯ್ತು.
ಅನಾವಶ್ಯಕ ಇದೆ. ಅಪರಾಧಿಗಳನ್ನ ಹಿಡಿದಿದ್ದಾರೆ, ತನಿಖೆಯನ್ನ ತು- ತುರ್ತುಗತಿಯಲ್ಲಿ ಚುರುಕುಗೊಳಿಸಿದ್ದಾರೆ, ಅಪರಾಧಿಗಳನ್ನ ದಸ್ತಗಿರಿ ಮಾಡಿದ್ದಾರೆ, ಆ ಎಲ್ಲ ಕೆಲಸವನ್ನ ಮಾಡಿದ್ದಾರೆ. ಆದ್ರೂ ಕೂಡ ಅವ್ರ ತಲೆದಂಡ ಆತ. ಇವು ಇವು ಕೂಡ ಮಾರಕ ಇವು ಸಮಾಜಕ್ಕೆ. ಏನ್ ಸಂದೇಶ ಕೊಟ್ರಿ ಅವ್ರಿಗೆ? ಆ ಎ ಸಿ ಪಿ ಸಾಹೇಬ್ರು ಹೋದ್ರು, ಡಿ ಸಿ ಪಿ ಸಾಹೇಬ್ರು ಹೋದ್ರೆ, ಒಳ್ಳಿ ಇನ್ನೊಬ್ರು ಡಿ ಸಿ ಪಿ ಅವ್ರು ಬಂದ್ರು, ಅವರು ಅದನ್ನ ಕೆಲಸ ಮಾಡ್ತಾರೆ. ಅದನ್ನ ಬಿಟ್ಟು ಕಾನೂನು ಉಲ್ಲಂಘನೆ ಮಾಡಿ ಏನಾದ್ರು ಕೆಲಸ ಮಾಡ್ಲಿಕ್ಕೆ ಸಾಧ್ಯತೆ ಇದೆಯಾ? ಏನೂ ಇಲ್ಲ. ಹಾಗಾಗಿ ನಾನು ಈ ಠಾಣಾ ವ್ಯಾಪ್ತಿಯಲ್ಲಿ ಜನಸಂಪರ್ಕ ಸಭೆ ಅಂತ ಹೇಳಿದಿರಿ. ನಾನು ವಿಶೇಷವಾಗಿ ತಮಗ ಕಾನೂನನ್ನ ಅರಿವನ್ನ ನಮಗೆ ನೀಡ್ರಿ ನೀವು, ಕಾನೂನು ತಿಳುವಳಿಕೆಯನ್ನ ನೀಡ್ರಿ ನೀವು. ಆಮೇಲೆ ಕ್ರೈಮ್ಗಳು ಮಾಡೋರ ಮೇಲೆ ನಿಗಾ ಅನ್ಕೋರು ಇಟ್ಟಿರ್ತೀರ, ಅವ್ರನ್ನ ವಾರಕ್ಕೊಮ್ಮೆ ಠಾಣೆಗೆ ಕರೆದ ತಾವು ಸಹಿ ತಗೊಂಡು ಅವ್ರ ಕಾರ್ಯ ಚ- ಚಟುವಟಿಕೆಗಳು ಏನ್ ನಡ್ದಿ ನಡೀತಾ ಇದಾವ ಅನ್ನೋದ್ರ ಬಗ್ಗೆನೂ ಕೂಡ ತಾವು ಮಾಹಿತಿ ತಗೊಂಡ್ರೆ ಇನ್ನೊಬ್ಬ ಕ್ರೈಮ್ ಮಾಡಕ್ ಹೆದರ್ತಾನ ಅವಾಗ. ಈ ರೀ ಈಗ ನೀವು ಆ ರೀತಿ ಬಿಸಿ ಮುಟ್ಸೋದ್ರಲ್ಲಿದ್ದ ಈಗ ನೀವು ವಾರಕ್ಕೊಮ್ಮೆ ಅವ್ರಿಗೆ ಒಂದು ನೋಟ್ಬುಕ್ ಇಟ್ಟು ಸಹಿ ತಗೋರಿ ಅವ್ರು, ನೀ ಏನ್ ಮಾಡಾಕುಂತಿಪ್ಪ, ನೀ ಏನ್ ಕೆಲಸ ಮಾಡಾಕುಂತಿ, ಎಲ್ಲಿ ಹೊಂಟಿ, ಯಾವ ದಿವ್ಸ ಎಲ್ಲಿದ್ದಿ, ಅವ್ನು ಓಡಿಸ್ರಿ. ಮುಂಜಾನೆ ಕರೀರಿ, ಮುಂಜಾನೆ ಕರೀರಿ, ಮುಂಜಾನೆ ಇವೇ ಸಂಜೆ ಮುಂದೆ ಬಾ ಅಂತ ಕಳಿಸ್ರಿ. ಒಂದ್ ದಿವ್ಸ ವೇಸ್ಟ್ ಆಕತಿ, ಅವ್ನ್ ಗೊತ್ತಾಕತಿ ಅವ್ಗ, ಇನ್ನೊಂದ್ಸಲ ನಾನು ಕೆಟ್ಟ ಅಪರಾಧಗಳನ್ನ ಮಾಡಬಾರ್ದು, ಈ ರೀತಿ ನನ್ನ ಪೊಲೀಸರು ಅಲೆದಾಡ್ತಾರ ಅಂತಂದು ಈ ರೀತಿ ವಿಷಯಗಳದಾವು. ತಾವು ಇನ್ನೊಂದು ಬಾರಿ ನಮಗ ನಮ್ಮ ಠಾಣಾ ವ್ಯಾಪ್ತಿಯೊಳಗ ಸಮಯವನ್ನ ಕೊಟ್ಟು ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದನ್ನು ಕೂಡ ಕುಂದುಕೊರತೆಯ ಸಭೆಯನ್ನ ಮುಂದಿನ ದಿನಮಾನಗಳಲ್ಲಿ ಕರೀರಿ ಅಂತ ನಾನು ಆಶಿಸ್ತಾ ತಮಗೆ ಮತ್ತೊಮ್ಮೆ ಸ್ವಾಗತವನ್ನ ಕೋರಿತು ಆ, ಸ್ವಾಗತವನ್ನ ಕೋರಿ ನಮ್ಮ ನಗರದಲ್ಲಿ ಇದೊಂದು ಜನಸಂಘ ಜನಸಂಪರ್ಕ ಸಭೆಯನ್ನ ಕರೆದಿದ್ದಕ್ಕೆ ತಾನು ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಮಾತಿಗೆ ವಿರಾಮವನ್ನ ಕೊಡುತ್ತೇನೆ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ.